ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, aahar siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ನಾನಿವತ್ತು ನವಣೆ ಅಕ್ಕಿ foxtail millet ಅದರಿಂದ mosaranna ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದನ್ನು ಸುಲಭವಾಗಿ ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮೊದಲು aahar siri ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ನವಣೆ ಅಕ್ಕಿ ಏನಿದೆಯಲ್ಲ ಅದನ್ನು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಇಲ್ಲಿ ನಾನು ಒಂದು ಲೋಟದಷ್ಟು ತಗೋತಾ ಇದ್ದೀನಿ. ಚಹಾ ಕುಡಿಯೋ ಲೋಟ ಇರುತ್ತೆ ನೋಡಿ, ಆ ಲೋಟದಿಂದ ಒಂದು ಲೋಟದಷ್ಟು ತಗೊಳ್ತಾ ಇದ್ದೀನಿ. ಇದನ್ನು ನಾನು ತೊಳೆದಿರೋದ್ರಿಂದ ಒಂದೇ ಸಲ ನಾನು ತೊಳಿತಾ ಇದ್ದೀನಿ. ನೀವು ತೊಳಿಬೇಕಾದ್ರೆ ಒಂದು 2ರಿಂದ 3 ಸಲ ತೊಳೆದು ಇದನ್ನು ಉಪಯೋಗಿಸಿ. ಈಗ ಇದರಲ್ಲಿ ನೀರು ನಾನು ಸೋಸ್ತಾ ಇದ್ದೀನಿ. ಯಾಕೆಂದರೆ ಚಿಕ್ಕ ಚಿಕ್ಕ ಕಾಳಿರೋದ್ರಿಂದ ಅದು ಕಾಳೆಲ್ಲ ಕೈಯಿಂದ ಜಾರಿ ಹೋಗ್ಬೋದು. ಅದಕ್ಕೋಸ್ಕರ ನಾನು ಇಲ್ಲಿ ಸೋಸ್ತಾ ಇದ್ದೀನಿ ನೀರನ್ನು. ಈಗ ಇದಕ್ಕೆ ನಾನು ಒಂದು ಲೋಟ ಅಕ್ಕಿಗೆ 3 ಲೋಟದಷ್ಟು ನೀರು ಇಲ್ಲಿ ಹಾಕಿ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಇದನ್ನು 8 ಗಂಟೆ ಆದರೂ ನಾವು ಅಕ್ಕಿಯನ್ನು ನೆನೆಲಿಕ್ಕೆ ಇಡಬೇಕು. ಇವಾಗ ಇಲ್ಲಿ 8 ಗಂಟೆ ಆಗಿದೆ. ಈ ನೀರೇನಿದೆಯಲ್ಲ, ಈ ನೀರನ್ನು ನಾವು ಅನ್ನ ಮಾಡಲಿಕ್ಕೆ ಉಪಯೋಗಿಸೋಣ. ಈಗ ಇಲ್ಲಿ ಸೋಸ್ತಾ ಇದ್ದೀನಿ. ಅನ್ನ ನಾವು ಮಾಡಬೇಕಾದ್ರೆ ಈ ನೀರಿನಲ್ಲಿನೇ ಮಾಡಬೇಕು. ನಮಗೆ ಮುಂದೆ ನೀರು ಬೇಕು ಅಂತ ಅನಿಸಿದರೆ ಅನ್ನ ಮಾಡುವಾಗ ಆವಾಗ ನಾವು ನೀರನ್ನು ಬಿಸಿ ಮಾಡಿ ಹಾಕಬೇಕು. ತಣ್ಣೀರು ಹಾಕಲಿಕ್ಕೆ ಹೋಗಬೇಡಿ. ಕೆಲವೊಂದು ಅಕ್ಕಿಗೆ ಹೆಚ್ಚು ನೀರು ಬೇಕಾಗುತ್ತೆ, ಕೆಲವೊಂದಕ್ಕೆ ಕಡಿಮೆ ನೀರು ಬೇಕಾಗುತ್ತದೆ. ಮತ್ತು ನಾವು mosaranna ಮಾಡೋದ್ರಿಂದ ಸ್ವಲ್ಪ ಅನ್ನ ನಮಗೆ ಮೆತ್ತಗೆ ಬೇಕು, ಗಟ್ಟಿ. ಈಗ ಇಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. ಈಗ ನಾವು ಈ ನೀರನ್ನು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ ಬಿಸಿ ಮಾಡಲಿಕ್ಕೆ. ಇದಕ್ಕೆ ನಾನು ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀರು ಬಿಸಿಯಾಗುವವರೆಗೂ ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಡಿ. ಇವಾಗ ಇಲ್ಲಿ ನೀರು ಬಿಸಿಯಾಗಿದೆ. ಈ ಬಿಸಿಯಾಗಿರುವಂಥ ನೀರಿಗೆ ನಾವು ಅಕ್ಕಿಯನ್ನು ತೊಳೆದಿಟ್ಟಿದ್ವಲ್ಲ, ಅದನ್ನು ಇಲ್ಲಿ ಹಾಕ್ಕೊಳ್ಳೋಣ. ಈ ನವಣೆ ಅಕ್ಕಿ ಅನ್ನ ನಾವು ತಿನ್ನೋದ್ರಿಂದ ತೂಕನ ಕಡಿಮೆ ಮಾಡ್ಕೋಬೋದು, ಶುಗರ್ ಕಡಿಮೆ ಮಾಡ್ಕೋಬೋದು, ಹಾಗೆ ಕೊಲೆಸ್ಟ್ರಾಲ್ನು ಕೂಡ ಕಡಿಮೆ ಮಾಡ್ಕೋಬೋದು. ಮತ್ತು ಇದರಿಂದ ರಕ್ತ ಕೂಡ ಶುದ್ಧಿ ಆಗುತ್ತೆ. ಈ ನವಣೆ ಅಕ್ಕಿಯಲ್ಲಿ ಹೆಚ್ಚು ಪೌಷ್ಟಿಕಾಂಶಗಳಿವೆ. ಇದರಿಂದ ನಾವು ಹಲವಾರು ಅಡುಗೆಗಳನ್ನು ಕೂಡ ಮಾಡಬಹುದು. ಇವಾಗ ಇಲ್ಲಿ ನೋಡಿ, ಅನ್ನ ಇದು ಇನ್ನೂ ಬೆಂದಿಲ್ಲ. ನಾವು ಹಾಕಿದ ನೀರಿಗೆ 1 ಕಪ್ ಅಕ್ಕಿಗೆ 3 ಕಪ್ ನಾವು ನೀರು ಹಾಕಿದ್ವಿ. ಅದರಲ್ಲಿ ಅನ್ನ ಈಗ ಗಟ್ಟಿ ಇದೆ. ನಮಗೆ mosaranna ಮಾಡಲಿಕ್ಕೆ ಆಗುವಷ್ಟು ಅನ್ನ ಬೆಂದಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ನೀರು ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. 2 ಲೋಟದಷ್ಟು ಇಲ್ಲಿ ನಾನು ನೀರು ಬಿಸಿ ಮಾಡಿ ಹಾಕಿದ್ದೀನಿ. ನೀವು ಹಾಕಬೇಕಾದ್ರೆ ತಣ್ಣೀರು ಹಾಕಲಿಕ್ಕೆ ಹೋಗಬೇಡಿ, ಬಿಸಿ ನೀರನ್ನೇ ಹಾಕಿ ಬೇಯಿಸ್ಕೊಳ್ಳಿ. ಸಣ್ಣ ಉರಿಯಲ್ಲಿ ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು 20ರಿಂದ 25 ನಿಮಿಷನಾದರೂ ನಾವು ಈ ಅನ್ನ ಮಾಡಬೇಕಾದ್ರೆ ಬೇಯಿಸ್ಕೋಬೇಕಾಗ್ತದೆ. ಇವಾಗ ಈ ಅನ್ನ ಆಗಿದೆ.
ಈಗ ಇಲ್ಲಿ ನೀವು ನೋಡ್ಬೋದು, ನೋಡಿ ಈ ರೀತಿಯಾಗಿ ಆಗಿದೆ, ಸಾಫ್ಟಾಗಿದೆ. ಈಗ ಈ ಅನ್ನ ನಾನು ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಅಂದರೆ ಅನ್ನ ನಾವು ಮೊಸರನ್ನ ಮಾಡಬೇಕಾದ್ರೆ ಅನ್ನ ಬಿಸಿ ಇರಬಾರ್ದು, ಕಂಪ್ಲೀಟ್ ಅನ್ನ ತಣ್ಣಗಾಗಬೇಕು. ಆವಾಗ ನಾವು ಮೊಸರನ್ನ ಇದಕ್ಕೆ ಹಾಕಬೇಕು. ಬಿಸಿ ಅನ್ನದಲ್ಲಿ ಯಾವಾಗಲೂ ನಾವು ಮೊಸರನ್ನ ಹಾಕಬಾರ್ದು. ಇದು ಅನ್ನ ತಣ್ಣಗಾಗುವವರೆಗೂ ನಾವು ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿನ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, 1 ಟೀ ಸ್ಪೂನಷ್ಟು ಇಲ್ಲಿ ಕಡಲೆಬೇಳೆ ಹಾಕಿದ್ದೀನಿ. ಹಾಗೆಯೇ 1 ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಾಗೆಯೇ ಇಲ್ಲಿ ಜೀರಿಗೆ ಹಾಕಿದ್ದೀನಿ, ಅದು ಕೂಡ ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಒಂದು ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗೆಯೇ ಅರ್ಧ ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಇಲ್ಲಿ ಹಾಕಿದ್ದೀನಿ. ಹಾಗೆಯೇ ಹಸಿ ಶುಂಠಿ ಸ್ವಲ್ಪ ತುರಿದ್ಬಿಟ್ಟು 1 ಟೀ ಸ್ಪೂನಷ್ಟು ಇಲ್ಲಿ ಹಾಕಿದ್ದೀನಿ. ಸ್ವಲ್ಪ ಇದನ್ನು ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ಕರಿಬೇವು ಹಾಕ್ತಾಯಿದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ಇಲ್ಲಿ ಒಗ್ಗರಣೆ ರೆಡಿಯಾಗಿದೆ. ಈಗ ಈ ಪಾತ್ರೆ ಚಿಕ್ಕದಾಗಿದೆ, ಅದಕ್ಕೋಸ್ಕರ ಇಲ್ಲಿ ಬೇರೆ ಬೌಲ್ಗೆ ನಾನು ಹಾಕ್ತಾಯಿದ್ದೀನಿ. ಅನ್ನ ಇನ್ನೂ ಸ್ವಲ್ಪ ಬಿಸಿನೇ ಇದೆ, ಪೂರ್ತಿ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಆವಾಗಲೇ ನಾವು ಇದಕ್ಕೆ ಮೊಸರು ಹಾಕಬೇಕು. ಇವಾಗ ಇದು ತಣ್ಣಗಾಗಿದೆ. ಈಗ ಇದಕ್ಕೆ 1 ಬೌಲಷ್ಟು ನಾನು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹುಳಿ ಇರಬಾರ್ದು, ಸ್ವಲ್ಪ ಸಿಹಿ ಮೊಸರನ್ನೇ ಹಾಕಿ. ಇದಕ್ಕೆ 1 ಗಜ್ಜರಿ ತುರಿದು ಹಾಕ್ತಾಯಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಇಲ್ಲಿ ದಾಳಿಂಬೆ ಬೀಜಗಳನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಯೂ ಕೂಡ ಅಷ್ಟೇ ಬಿಸಿ ಹಾಕ್ಲಿಕ್ಕೆ ಹೋಗಬೇಡಿ, ತಣ್ಣಗಾದ ಮೇಲೇ ಹಾಕಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಾವು ಅನ್ನ ಬೇಯಿಸಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಈಗ ಹಾಕಬೇಕಾದ್ರೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ರುಚಿಯಾದ ಆರೋಗ್ಯಕರವಾದ ಇಲ್ಲಿ mosaranna ರೆಡಿಯಾಗಿದೆ. ಈಗ ಇದನ್ನಲ್ಲಿ ಒಂದು ಬೌಲ್ನಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಈ ರೆಸಿಪಿಯನ್ನು ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ಸ್ವಲ್ಪ ಕೊತ್ತಂಬರಿ, ದಾಳಿಂಬೆ ಬೀಜ ಮತ್ತು ಒಗ್ಗರಣೆ, ಹಾಗೆಯೇ ಮೆಣಸಿನ್ಕಾಯಿ. ಎಲ್ಲರಿಗೂ ಧನ್ಯವಾದಗಳು.